ಬಂತು. ರಾಮರಕ್ಷಾ ಸ್ತೋತ್ರದಿಂದ ನಾವು ಏನೆಲ್ಲ ಉಪಯೋಗ ಪಡೀಬೋದು, ರಾಮರಕ್ಷಾ ಯಾಕೆ ನಾವು ಪಠಣ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಶ್ರೀರಾಮರಕ್ಷಾ ಸ್ತೋತ್ರದ ಮಹಿಮೆ ಏನು? ಕಂಟಕ ಪವಿತ್ರ ಸ್ತೋತ್ರ ಇದು. ಅಂದರೆ ನಾವು ಯಾವುದಾದ್ರೂ ಒಂದು ಸಮಸ್ಯೆ ಬಂದಾಗ ಈಗ ಯಾವುದಾದ್ರೂ ಒಂದು ಸಮಸ್ಯೆ ಬರುತ್ತೆ, ಅವಾಗ ನಾವು ಭಗವಂತನ ಪ್ರಾರ್ಥನೆ ಮಾಡ್ತೀವಿ. ಈಗ ಒಂದು ಚಿಕ್ಕದೇ ಸಮಸ್ಯೆ ಬರಲಿ, ಅದರಿಂದ ನಾವು ಏನಾದರೂ ಅಪ್ಪ ಹೀಗಾಯ್ತಲ್ಲ ಹಾಗಾಯ್ತಲ್ಲ ಅಂತ ನಾವು ಭಾವಿಸ್ಕೊಳ್ತೀವಿ. ಈಗ ಕಾರಿಗೆ ಹೆಂಗೆ ಬುಲೆಟ್ ಪ್ರೂಫ್ ಗ್ಲಾಸ್ ಇರುತ್ತಾ, ಹಾಗೆ ನಮಗೆ ಈ ಸ್ತೋತ್ರ ಒಂದು ಪಠಣ ಮಾಡ್ಬೇಕು ನಾವು. ಅದರಿಂದ ನಮಗೆ ನಮ್ಮ ಸಮಸ್ಯೆಗಳು ಕಳೀತಾ ಹೋಗುತ್ತೆ ರಾಮರಕ್ಷಾ ಸ್ತೋತ್ರ ಪಠಣ ಮಾಡೋದ್ರಿಂದ. ನಮಗೆ ಅದೇ ಏನಂತ ಹೇಳ್ತಾರೆ, ರಾಮರಕ್ಷಾ ಸ್ತೋತ್ರ ಅಂದರೆ
ರಕ್ಷಾ ಕವಚ.
ರಕ್ಷಾ ಕವಚ ಅಂತ ಹೇಳ್ತಾರೆ ರಾಮರಕ್ಷಾ ಸ್ತೋತ್ರ. ಈಗ ಅಂತ ಶಿವನಿಗೆ ರಾಮರಕ್ಷಾ ಸ್ತೋತ್ರ ಇಷ್ಟ ಆಗೈತೆ ಅಂತಂದ್ರೆ ನಮಗೆಲ್ಲ ಯಾಕೆ ಇಷ್ಟ ಆಗಬಾರ್ದು ಅಂತ ಪರಮಾತ್ಮನಿಗೆ ರಾಮರಕ್ಷಾ ಸ್ತೋತ್ರ ಪ್ರಿಯವಾಗಿದೆ. ರಾಮ ಮಂತ್ರವ ಭಜಿಸೋ ಹೇ ಮನುಜ, ರಾಮ ಮಂತ್ರವ ಭಜಿಸೋ, ಆ ಮಂತ್ರ ಈ ಮಂತ್ರ ನೆಚ್ಚಿನಿ ಕೆಡಬೇಡ, ಆ ಮಂತ್ರ ಈ ಮಂತ್ರ ನೆಚ್ಚಿನಿ ಕೆಡಬೇಡ, ಸೋಮಶೇಖರ ತನ್ನ ಸತಿಗೆ ಬೇಳಿದ ಮಂತ್ರ, ಸೋಮಶೇಖರ ತನ್ನ ಸತಿಗೆ ಬೇಳಿದ ಮಂತ್ರ, ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ. ಆಗಿನ ಕಾಲದಲ್ಲೇ ಶಿವ ಪರಮಾತ್ಮ ತನ್ನ ಪಾರ್ವತಿ ತನ್ನ ಸತಿಗೆ ಹೇಳ್ತಾನೆ ರಾಮರಕ್ಷಾ ಸ್ತೋತ್ರ ಪಠಣ ಮಾಡಬೇಕು. ಇದು ಬುಧಕೌಶಿಕ ಋಷಿಗಳು 1500 ವರ್ಷಗಳ ಹಿಂದಿನ ಸ್ತೋತ್ರ ಇದು. ಶ್ರುತಿಯಾಗಿ ಪಡೆದು ಬಂದಂಥ ರಾಮರಕ್ಷಾ ಸ್ತೋತ್ರ. ಈ ಸ್ತೋತ್ರದ ಮಹಿಮೆ ಏನಪ್ಪಾ ಅಂತಂದ್ರೆ, ನಮ್ಮ ಕಷ್ಟಗಳ ಕುಲಕ್ಕೆ ರಾಮಬಾಣ, ನಲಿವಿನ ಸಾಮ್ರಾಜ್ಯಕ್ಕೆ ಆಹ್ವಾನ. ರಾಮರಕ್ಷಾ ಸ್ತೋತ್ರ ನಾವು ಪಠಣ ಮಾಡೋದ್ರಿಂದ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗ್ತವೆ. ಒಂದೇ ದಿನದಲ್ಲಿ ನಮ್ಮ ಕಷ್ಟಗಳೆಲ್ಲ ನಾವು ಭಕ್ತಿ ಶ್ರದ್ಧೆ ವ್ಯಾಕುಲತೆಯಿಂದ ನಾವು ಪಠಣ ಮಾಡಿದರೆ ರಾಮರಕ್ಷಾ ಸ್ತೋತ್ರವನ್ನು ನಮ್ಮ ಕಷ್ಟಗಳು ಪರಿಹಾರ ಆಗ್ತವೆ ಅಂತಕ್ಕಂಥದ್ದು ಒಂದು ಮಾಹಿತಿ. ಸಂಸಾರಕ್ಕೆ ಇದು ಸಾಮರಸ್ಯ ತಂದುಕೊಡುತ್ತೆ. ಅಂದರೆ ನಾವು ಸಂಸಾರದಲ್ಲಿ ನಮಗೆ ಏನೇ ಕಷ್ಟ, ನೋವು, ನಲಿವು, ಸುಖ ಏನೇ ಬಂದ್ರೂ ನಾವು ಭಗವಂತನೊಟ್ಟಿಗೆ ನಿಂತು ನಾವು ಪ್ರಾರ್ಥನೆ ಮಾಡ್ತೀವಿ. ನಾವು ರಾಮರಕ್ಷಾ ಸ್ತೋತ್ರ ಹೇಳೋದ್ರಿಂದ ಭಗವಂತ ನಮಗೆ ಒಲಿತಾನೆ. ನಾವು ಭಗವಂತನ ಮುಂದೆ ಕುಂತು ನಾವೀಗ ಒಂದು ನಿಮಿಷ ನಾವು ಧ್ಯಾನ ಮಾಡ್ತೀವಿ, ಈಗ ಮನಸ್ಸು ಆಚೆ ಈಚೆ ಹೋಗ್ತಾ ಇರುತ್ತೆ. ನಾವು ಅದೇ ನಾವು ಕುತ್ಕೊಂಡು ಶ್ರದ್ಧೆ ಭಕ್ತಿ ವ್ಯಾಕುಲತೆಯಿಂದ ನಾವು ಕಣ್ಣೀರ ಪ್ರಾರ್ಥನೆ ಮಾಡಿ ರಾಮರಕ್ಷಾ ಸ್ತೋತ್ರ ಹೇಳಿದರೆ ನಮ್ಮ ಮನಸ್ಸು ಹಗುರಾಗುತ್ತೆ. ನಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಬರುತ್ತೆ. ಪಾಸಿಟಿವ್ ಎನರ್ಜಿ ಅಂದರೆ ಒಂದು ಆಧ್ಯಾತ್ಮಿಕ ಚಿಂತನೆ ನಾವು ಏನು ಮಾಡ್ತೀವೋ ನಮ್ಮ ಮನೆಯಲ್ಲಿ, ಹಂಗೆ ನಮ್ಮ ಮಕ್ಕಳಿಗೆ ಒಂದು ನಾವು ಸಂಸ್ಕಾರ ಕಲಿಸ್ದಂಗೆ ಅದು. ನಾವು ಮಕ್ಕಳ ಜೊತೆ ಕೂರಿಸ್ಕೊಂಡು ಹೇಳೋದಾಗ್ಲಿ, ಅವು ಚಿಕ್ಕವರಿದ್ದಾಗ ನಾವು ಮಕ್ಕಳನ್ನ ಕೂರಿಸ್ಕೊಂಡು ಹೇಳಿದ್ರೆ ಅವಕ್ಕೂ ನಮ್ಮ ಅಜ್ಜಿ ಏನೋ ಹೇಳ್ತಿದ್ದಾರೆ, ನಮ್ಮ ಅಕ್ಕ ಏನೋ ಹೇಳ್ತಿದ್ದಾರೆ, ನಮ್ಮಮ್ಮ ಏನೋ ಹೇಳ್ತಿದ್ದಾರೆ ಅಂತ ಅವಕ್ಕೂ. ಈಗ ಮೊಬೈಲ್ ಹಿಡ್ಕೊಳೋ ಮಕ್ಕಳು ಬಂದು ಪಕ್ಕದಲ್ಲಿ ಕೂತ್ಕೊಂಡು ನಾವು ಬುಕ್ ಇಟ್ಕೊಂಡು ಹೇಳಿದಾಗ ಅವಕ್ಕೂ ಒಂಥರ ಕ್ಯೂರಿಯಾಸಿಟಿ ಮಕ್ಕಳಿಗೆ, ನಾವು ಹೇಳ್ಬೇಕಲ್ಲ ಕೂತು, ಬಾರ ಪುಟ ಇಲ್ಲಿ ಕೂತ್ಕೊಂಡು ಹೇಳೋ ಅಂತಂದ್ರೆ ಹೇಳ್ತವೆ ಮಕ್ಕಳು. ಆ.